ಅಲ್ರಿ.
ತೋರಿ. ಹ್ಞೂ ಹೇಳಕ್ರಿ. ಬಸ್ ಡ್ರೈವರ್ ಇಲ್ಲ
ಅದು ಗಾಡಿ ಆಗಿಲ್ಲ, ಇದು ಗಾಡಿ ಒಟ್ಟು ಗಾಡಿ ಗಾಡಿ ಅಟ್ಟ ಇದಾಗಿತ್ತು.
ಸುನೀಲ್
ನಮಸ್ಕಾರ.
ಕೇಳ್ತಿರಲ್ಲ.
ಇದು ಯಾವ್ದು ಬಸ್?
ಈಗ ಮಾಡ್ತೈತಿ ಬಸ್ಸ. ಆಗ್ತದ ಆಕ್ಸಿಡೆಂಟ?
ಗಾಡಿಯ ಬಸ್ ಸ್ಪೀಡ್ ಐತ್ರಿ.
ಹ್ಞೂ
ಗಾಡಿ ಯಾಶಿ ಮ್ಯಾಗ ಬತ್ರಿ ಅದು. ನಾವು ಮುಂದೆ ಮನುಷ್ಯ ಜರ ಬ್ರೇಕ್ ಹೊಡ್ಯಾಕ ಗಾಡಿ ಸ್ಲಿಪ್ ಆಯ್ತು, ಎರಡು ಆಕ್ಸಿಡೆಂಟ್ ಆಯ್ತು.
ಇಲ್ಲ, ನಿಮ್ಮ ಸೈಡ್ ನೀವು ಅದಿರಿ ಕರೆಕ್ಟ್.
ನಮ್ಮ ನಮ್ಮ ಸೈಡ್ ನಾವು ಇದಾರ ಪಟ್ಟಿಗೆ ಹೋಗಿದಾರ ನಾವು.
ಅಂದ್ರೆ ಟರ್ನ್ದಾಗ ಅವ ಬಸ್ ನಾವು ಏನು ನಿಮ್ಮ ಮ್ಯಾಗ ಮೈ ಮ್ಯಾಗ ಬಂದ.
ಬಸ್ ನಾವು ಬಂದ್ರಿ ಮ್ಯಾಗ ಟರ್ನ್ ಅಂದ್ರೆ ಫುಲ್ ಸ್ಪೀಡ್ ಐತ್ರಿ ಅದು ಬಸ್ ಬಿ.
ಹೌದಾ?
ಹಾಂ ರೀ.
ಏನು ಮತ್ತೆ ನಿಮ್ಮ ಗಾಡಿನವ್ರಿಗೆ ಯಾರಿಗೆ ಏನಾಗೈತನ?
ನಾ ಒಬ್ಬ ದಿನ ಗಾಡಿ.
ಏನು ನಿನ್ನ ಹೆಸರ?
ಸಚಿನ್ ಗಾಡಿ.
ಯಾವ್ರದ್ದು ಗಾಡಿ?
ಕಿರಿಕೊಡಿ.
ಹಿರಿಯ ಕೊಡಿದ. ಏನೈತಿ ಗಾಡ್ಯಾಗ ಮಾಲ?
ಬಾಳಿಕನ್.
ಬಳಕ ಹೋಯ್ತಿಯಲ್ಲ. ದಿವಸ ಇದ ರೂಟ ಅಡ್ಡಾಡ್ತೀನಿ.
ಮಿಸ್ ಇದಾರೆ ನಾವು.
ಆಕ್ಸಿಡೆಂಟ್ ರೀ?
ಬಂದೀನಿ ಸರ್, ಅವನಿಗೆ ಲೈಟ್ ಹೊಡೆದೆ, ಅವನಿಗೆ ಬ್ರೇಕ್ ಹತ್ತಲಿಲ್ಲ ಅಂತ ಸರ್ ರೈಟ್ ಸೈಡಿಗೆ ತೊಗೊಂಬಂದ್ಬಿಟ್ಟಾರೆ ಪೂರ.
ಹಾಂ ಹಾಂ ರೈಟ್ ಸೈಡಿಗೆ.
ಹ್ಞೂ ರೀ.
ಓಕೆ, ಗಾಡ್ಯಾಗ ಎಷ್ಟು ಜನ ಇದ್ರಿ?
ಗಾಡ್ಯಾಗ ಒಂದು ಮೂವತ್ತಿದ್ದು ಒಂದು ಸರ್.
ಮೂವತ್ತು ಮೂವತ್ತು ಜನ ಇದ್ರಿ.
ಹಾಂ, ಮೂವತ್ತು ಜನ.
ಯಾರಿಗೆ ಏನಾಗಿದೆ ಸರ್?
ಯಾರಿಗೇನು?
ಯಾರಿಗೆ ಏನೇನಾಗಿಲ್ಲ ಸರ್, ಒಂದು ಎಳ್ಳು ಕಾಳಟ್ರ ಡೊಂಕಾಗಿಲ್ಲ ರೀ ಯಾರಿಗೂ ಸರ್.
ಹಾಂ,
ಈಗ ಅವ್ರನ್ನೆಲ್ಲ ಸ್ಥಳಾಂತರ ಹೆಂಗೆ ಮಾಡಿ ಸರ್? ಈ ಬಸ್
ಸರ್ ಅವ್ರನ್ನ ನಾವು ರಿಫಂಡ್ ಮಾಡಿ ಕಳಿಸ್ತೀವಿ ಸರ್ ಬೇರೆ ಗಾಡಿಗೆ.
ಕಳ್ಸ್ಯಾರೇನಿಲ್ಲ ಸರ್?
ಹಾಂ, ಕಳಿಸ್ಬೇಕು ಸರ್. ಇನ್ನೊಂದು ನಾಲ್ಕು ಮಂದಿ ಜನ ಉಳ್ದಾರ.
ಅಲ್ಲ, ಇಷ್ಟು ನೀವು ಜಗ್ಗಾಕ್ ಏನ್ ಕಾರಣ ರೀ?
ಈ ಅವು ಮೈಮ್ಯಾಗ ಬಂದಿದ್ದೆ ಕಾರಣ ಸರ್ ನಮಗೆ.
ಅದಕ್ಕೆ ನೀವು
ಅಂದ್ರೆ ಅವ್ನು
ಅವನಿಗೆ ಬ್ರೇಕ್ ಹತ್ತಿಲ್ಲ ರೀ, ರೈಟ್ ಸೈಡಿಗೆ ಪೂರಾ ರೋಡ ಬಿಟ್ಟು ಬಂದೀನಿ ಸರ್ ಅವನ ಸಂಬಂಧ.
ರೋಡ್ ರೋಡ್ ಬಿಟ್ಟು ನೀವು ಅಲ್ಲಿ ಸರ್ ಅಟ್ಟು ಮೂವತ್ತು ಜನ ಪ್ರಯಾಣಿಕ ಅಂತೀರಿ, ಹಂಗೇನ್ರಿ ಗಾಡಿ ಪಲ್ಟಿ ಆಗಿತ್ತಂದ್ರಿ
ಏನು ಮಾಡ ಸರ್, ಭಗವಂತ ಅದನ್ರಿ.
ನೀವು ಒಬ್ಬನ ಉಳ್ಸಾಕ್ ಹೋಗಿ ಮೂವತ್ತು ಜನ ತೆಗಿತೀರಲ್ರಿ.
ಮತ್ತೆ ಅವ ಸರ್, ಮತ್ತೆ ಅವ ಗಾಡಿ ಬಂದನ್ ಸರ್, ಮತ್ತೆ ಏನು ಮಾಡಿ ಅವ್ನು ಉಳ್ಸಕ್ಕೆ ಹೋಗ್ಯದ, ಮತ್ತೆ ಇದನ್ನಾರ ಮಾಡ್ಬೇಕಲ್ಲ ಸರ್.
ಅವ್ರಿಗೆ ಇದು ಮಾಡ್ಬೇಕಾಯ್ತು, ಮೂವತ್ತು ಜನರದ ಪ್ರಾಣ ನೋಡ್ಬೇಕಲ್ಲ.
ಮುಂದ್ರಿ
ಈಗೇನು ಯಾರಿಗೇನು ಕಂಪ್ಲೀಟ್ ಅದ?
ಕಂಡಕ್ಟ್ರ್ ಎಲ್ಲಿ ಅದಾರ ಸರ್?
ಯಾರಿಗೆ ಏನಿಲ್ಲ ಸರ್, ಪ್ಯಾಸೆಂಜರ್ಗೆ ಯಾರಿಗೂ ಇಂಜುರಿ ಆಗಿಲ್ಲ.
ಹಂಗಲ್ರಿ, ಈಗೇನ ಇದು ಮಾಡಕ್ಕೆ ಹೇಳಿದ್ರಲ್ಲ, ನಿಮ್ಮ ಡಿವಿಷನ್ದಾರ ಯಾರು ಬಂದಿರ?
ಕಂಪ್ಲೇಂಟ್ ಮಾಡಕ್ಕೆ ಹೇಳಿದ್ರು ಸರ್. ನಮ್ಮ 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 ಸಾಹೇಬ್ರು ನಮ್ಮ ಸಾಹೇಬ್ರು ಬಂದಿದ್ರು ರೀ, ಎ ಟಿ ಎಸ್ ಸಾಹೇಬ್ರು ಬಂದು ಹೋಗ್ಯಾರ ಸರ್.
ಹಾಂ,
ಹ್ಞೂ.
ಕಂಪ್ಲೇಂಟ್ ಮಾಡ್ತಾರೆ
ಇಲ್ಲ, ನೀವು ಅಡ್ಡು ಡ್ರೈವರ್ ಸೈಡ್ ಹೆಚ್ಚು ಹೋದ್ರಿ ಅಂತೇಳಿ ಅವ್ರು ಕಂಪ್ಲೇಂಟ್ ಕೊಡೋದಾರ, ಹೆಂಗೆ ಮಾಡ್ತೀರಿ?
ಸರ್. ನಮ್ಮ ಗಾಡ್ಯಾಗಿದ್ದು ಪಬ್ಲಿಕ್ಕಿನ ಕೇಳ್ರಿ ಸರ್.
ಹಾಂ, ಆಯ್ತು, ನಿಮ್ದೇನು ತಪ್ಪಿಲ್ಲ, ನಿಮ್ಮ ಸೈಡ್ ನೀವು ಹೋದಿರಿ.
ನಿಮ್ಮ ಹೆಸರು ರೀ?
ನನ್ನ ಸೈಡ್ ನಾ ಅದಿಲ್ಲ ಸರ್. ಎಲ್ಲಪ್ಪ ಆದಪ್ಪ ಬಡಿಗ್ಯಾರ ಸರ್.
ಇಲ್ಲ ಪದಪ್ಪ ಬಿಡ. ಯಾವ್ರಿ?
ಅದು ಸುರ್ಪುರ್ ಸರ್ ನಮ್ದು.
ಎಷ್ಟು ವರ್ಷ ಸರ್ವಿಸ್ ಮಾಡದ್ರಿ?
ಹದಿನೆಂಟು ವರ್ಷ ಸರ್.
ಹದಿನೆಂಟು ವರ್ಷ ಆಯ್ತು.
ಹದಿನೇಳು ಸರ್. ಮತ್ತೆ ಯಾವ ಅನಾಹುತದ ಆಗ್ಯಾವ ಸರ್?
ಏನಿಲ್ಲ ಸರ್.
ಯಾವ ಎಲ್ಲ
ಬರತ್ತಿದ್ದೀವಿ ಎಟ್ಟನ ಪಾಂಡ್ರಂಗ ಎರಡು ಇದಾವ ಮೂರ್ತಿ ಅಂತಂದ ಯಾಕೋ ನೆದ್ರ ಹೋತ್ ನಾನು.
ಅಯ್ಯ, ನೀ ಬಸ್ನಾಗ ಎಲ್ಲಿ ಡ್ರೈವರ್ ತಕ ಮುಂದಿನ ಸೀಟ್ ತಕ ಕೂತಿದ್ದಿ?
ಹಾ, ಡ್ರೈವರ್.
ಅಯ್ಯ ಅಯ್ಯ, ಅವ್ರದ್ದು ತಪ್ಪತ್ ಹೇಳೋದಿಲ್ಲ.
ಹಾ,
ನೀ ಎಲ್ಲಿ ಮುಂದೆ ಇದ್ದಿ, ಡ್ರೈವರ್ ತಕ ಇದ್ದಿ ಸೀಟ್ ತಕ?
ಯಾರ್ರಿ?
ನೀ ಆ ಗಾಡಿ ಒಂದು ತಪ್ಪತ್ ಹೇಳಿದ್ಲ ಈಗ.
ಡ್ರೈವರ್ ಸೀಟ್ ಹಚ್ಚಾಕರ್ಲೆ.
ಇದ್ರಿ ನೀವು ನೋಡ್ಕೊತಿದ್ದೀರಿ?
ಹ್ಮ್ ಹ್ಮ್ ನೋಡ್ಕೊತ ಬಂದಿರ್ಲೆ.
ಹಾಂ, ಎಲ್ಲಿದ್ರಿ?
ನಮ್ಮ ಹಿಂದಿನ ಸೀಟ್ನಾಗ ಸರ್.
ಹ್ಞೂ, ಮುಂದಿನ ಸೀಟ್ನಾಗ ಇದ್ರಿ. ಏನು ರೀ?
ನೋಡ್ಕೊತ ನೋಡ್ಕೊತ ಬರಾತೇವ್ರಿ. ಗಾಡಿ ಬರ್ತೈತ್ ಬರ್ತೈತೆ ಅಂಟ್ಗೆ ನಾವೇನ ಜಿಗ್ಯಾಕ್ ಬರ್ತೈತೋ ಬಿಡಾಕ್ ಬರ್ತೈತೆ ಯಾವ ಯಾವ ಅನ್ನೋಟಿಗೆ ಗಾಡಿ ಹೋಗಿ ಆ ಕಡೆ ನೀಟ್ ಬಿಟ್ಟೈತ್ರಿ.
ಹಾಂ, ಹ್ಞೂ,
ಅದ ಉಳದೊಂದು ಪುಣ್ಯ ಅಂದಿವ್ರಿ ನಾವು. ಇವ್ ಯಾವ ಯಾವ ಅನ್ನೋಟಿಗೆ ನಮ್ಗೆ ಏನ್ ಇದಾಗ್ತೈತ್ರಿ ಅದ್ರಾಗ ನೋಡಾತಿದೀವಿ.
ನೀವು ನೀವೆಲ್ಲರೂ ಇದೇ ಗಾಡ್ಯಾಗ ಇದ್ರಿ? ಹಾಂ.
की ही घटना तेव्हा ते कुणाचं चूक वाटते तुम्हाला? ह्या तुमच्या हां
कोण घातलं? जरा पुढे यावं.
टेम्पो ट्रॅक्सवाले अंगावर आल्यासारखं झालं तुम्हाला.
चुकीच्या साईडला आले ते ನೀವು. कुठलं टेम्पो ड्रायव्हर आहे? टेम्पो ड्रायव्हरचं चुकी आहे ना हो? बसवाल्याचं काय चुकी नाही. तुम्ही पॅसेंजर कुठनं आले तिथनं बसमध्ये? मिरजमधून आले. तेव्हापर्यंत काय काय पण झालं नाही ना? सेफ ड्रायव्हिंग आहे ना?
ಯಾಕಂದ್ರ ಅದು ಎದ್ದದೆಳೆ ಚಲೋ ಇತ್ತು, ನಮ್ದು ಎದ್ದದೆಳೆ ಚಲೋ ಇತ್ತು.
तुम्ही कुठे जाणार मग?
ಎಲ್ಲ ಯಾರು ಇರಾನ್ ಕಡೆದ ಬಂದೆವು, ಹಿರ್ಬಂದಿ ಅವ್ರ ಕಡೆದ.
सागर.
ಈ ಕಡೆ ಇಸ್ಕೊಂಬಿಡು.